ಇನ್ನು ಕೆಲವರಿಗೆ ಮೋಷನ್ ಸರಿಯಾಗಿ ಆಗ್ತಿರಲ್ಲ. ಅವ್ರಿಗೆ ಏನ್ ಮಾಡ್ಬೇಕು? ನಿಮ್ಗೆ ದೊಡ್ಡ ಕರಳಲ್ಲಿ ಸ್ಪೇಸ್ ಕ್ರಿಯೇಟ್ ಮಾಡ್ಬೇಕು, ಮೋಷನ್ಗೆ ಹೋದ ತಕ್ಷಣ ಫ್ರೀ ಆಗಿ ಆಗೋ ತರ. ಓಕೆ, ಅದಕ್ಕೆ ಇಲ್ಲಿ ನೀವು ಪರ್ಪಲ್ ಹಚ್ಚಿ ಲಾರ್ಜ್ ಇಂಟೆಸ್ಟೈನ್, ಇಲ್ಲಾಂದ್ರೆ ಈ ವಾತ ಜಾಯಿಂಟಿಗೂ ನೀವು ಪರ್ಪಲ್ ಹಚ್ಬೋದು. ಇಲ್ಲಿ ಪರ್ಪಲ್ ಹಚ್ಚಿದಾಗ ಏನಾಗುತ್ತೆ, ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗುತ್ತೆ. ಕೆಲವರಿಗೆ ಇದು ಉಲ್ಟಾ ವರ್ಕ್ ಆಗುತ್ತೆ. ಯಾವಾಗ ಪರ್ಪಲ್ ಹಾಕ್ತಿರೋ ಆಕಾಶ ಜಾಸ್ತಿ ಆಗುತ್ತೆ, ಮಲ ಅಲ್ಲೇ ಶೇಖರಣೆ ಆಗ್ಬಿಡ್ತೈತೆ. ಅವಾಗ ಏನ್ ಮಾಡ್ಬೇಕು ನೀವು? ಆಕಾಶನ್ ಕಡಿಮೆ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು ನೀವು? ಡಾರ್ಕ್ ಬ್ಲೂ ಹಚ್ಬೇಕು. ಇಲ್ಲಿ ಡಾರ್ಕ್ ಬ್ಲೂ ಯಾಕೆ ಹಚ್ಚುತ್ತೀರಿ ಅಂದ್ರೆ ಜಾಸ್ತಿ ಮಲ ಶೇಖರಣೆ ಆಗೋದ್ ಬೇಡ, ದಿನ ದಿನ ದಿನಕ್ಕೆ ಎರಡ್ ಸತಿ ಖಾಲಿ ಆಗ್ಬೇಕು. ಖಾಲಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಅಲ್ಲಿ ಸ್ಟೋರೇಜ್ ಸ್ಪೇಸ್ ಕೊಡ್ಬಾರ್ದು, ನೀವು ನ್ಯಾರೋ ಮಾಡ್ಬೇಕು. ಅದನ್ನ ನ್ಯಾರೋ ಮಾಡ್ಬೇಕು. ನ್ಯಾರೋ ಮಾಡಿದಾಗ ಸ್ಟೋರ್ ಆಗದೆ ಆಚೆ ಹೋಗುತ್ತೆ. ಬಟ್ ಕೆಲವರಿಗೆ ನ್ಯಾರೋ ಮಾಡಿದಾಗ ಏನಾಗುತ್ತೆ ಅಂದ್ರೆ ತುಂಬಾ ಗುದದ್ವಾರ ತುಂಬಾ ಚಿಕ್ಕದಾಗ್ಬಿಟ್ಟು ಮೋಷನ್ ಇಳಿಯಲ್ಲ. ಅಂಥವ್ರಿಗೆ ಬೇಕಾದ್ರೆ ಸರ್ ಮೋಷನ್ ಸೆನ್ಸೇಷನ್ ಆಗ್ತಾ ಇದೆ, ಬಟ್ ತುಂಬಾ ಸಣ್ಣಕ್ ಬರ್ತಾ ಇದೆ, ತುಂಬಾ ಕಷ್ಟ ಪಡ್ಬೇಕು, ಕಾನ್ಸ್ಟಿಪೇಷನ್ ತರ ಆಗ್ತಾ ಇದೆ ಅಂದ್ರೆ ಅವರಿಗೆ ಪರ್ಪಲ್ ಹಚ್ಚಿ. ಇಲ್ಲ ಮೋಷನ್ ಸೆನ್ಸೇಷನ್ ನನಗೆ ಆಗ್ತಾ ಇಲ್ಲ, ಬಾತ್ರೂಮ್ಗೆ ಹೋದ್ರು ಮೋಷನ್ ಆಗ್ತಾ ಇಲ್ಲ, ನಾನು ಮೋಷನ್ಗೆ ಹೋಗ್ದಂಗಿದ್ರು ನನಗೆ ಸೆನ್ಸೇಷನ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು? ಆ ಹಿಂದ್ಗಡೆ ಎಲ್ಲ ಸ್ಪೇಸ್ ಕಡಿಮೆ ಮಾಡ್ತಾ ಬರ್ಬೇಕು. ಆ ಸ್ಪೇಸ್ ಕಡಿಮೆ ಮಾಡಿದಾಗ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ನೀವು ಫಿಸಿಕ್ಸ್ ಅಲ್ಲಿ ಓದಿರ್ತೀರ Bernoulli's theorem, volume pressure opposite. Volume ಕಮ್ಮಿ ಮಾಡಿದ್ರೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ವ್ಯಾಲ್ಯೂಮ್ ಜಾಸ್ತಿ ಆದ್ರೆ ಪ್ರೆಷರ್ ಕಮ್ಮಿ ಆಗುತ್ತೆ. ನಿಮ್ಗೆ ಟಕ್ ಅಂತ ಪ್ರೆಷರ್ ಕ್ರಿಯೇಟ್ ಆಗ್ಬೇಕು, ಹಿಂಗೋಗಿ ಹಿಂಗ್ ಬರ್ಬೇಕು ಅಂತಂದ್ರೆ ನೀವು ಆಕಾಶನ ಕಡಿಮೆ ಮಾಡ್ಬೇಕು. ವ್ಯಾಲ್ಯೂಮ್ನ ಕಡಿಮೆ ಮಾಡಿದಾಗ ಪ್ರೆಷರ್ ಫೋರ್ಸ್ ಬರುತ್ತೆ. ಎಲ್ಲಿ ಮಾಡ್ಬೋದು? ಲಾರ್ಜ್ ಇಂಟೆಸ್ಟೈನಿಗೆ ಮಾಡ್ಬೋದು, ಇಲ್ಲ ವಾತ ಜಾಯಿಂಟ್, ಇದನ್ನು ಲಾರ್ಜ್ ಇಂಟೆಸ್ಟೈನ್, ಇಲ್ಲಿ ಡಾರ್ಕ್ ಬ್ಲೂ ಹಾಕಿ, ಇಲ್ಲ ಇಲ್ಲಿ ಡಾರ್ಕ್ ಬ್ಲೂ ಹಾಕಿ. ಇವತ್ತಾಗ್ಬಿಟ್ಟು ಮಲಗೋದಕ್ಕಿಂತ ಮುಂಚೆ ಅಳಿಸಿ ಬೆಳಿಗ್ಗೆ ಮೋಷನ್ ಹೇಗಿತ್ತಂತ ನೀವು ಹೇಳಿ.